ನಾಗರಿಕರ ಗೌಪ್ಯತೆಯ ಹಕ್ಕನ್ನ ಉಲ್ಲಂಘಿಸಲಾಗಿದೆ ಎಂಬ ಆರೋಪದ ಹಿನ್ನೆಲೆ ವಾಟ್ಸ್ಆಪ್ ಮತ್ತು ಅದರ ಮೂಲ ಕಂಪನಿ ಮೆಟಾವನ್ನ ಈಗ Supreme Court ತೀವ್ರವಾಗಿ ತರಾಟೆಗೆ ತೆಗೆದುಕೊಂಡಿದೆ. ಡೇಟಾ ಹಂಚಿಕೆಯ ಹೆಸರಿನಲ್ಲಿ ಬಳಕೆದಾರರ ಖಾಸಗಿ ಡೇಟಾ ದುರ್ಬಳಕೆಯಾಗಬಾರದು ಅಂತ ತಾಕೀತನ್ನ ಮಾಡಿದೆ. ವಾಟ್ಸ್ಆಪ್ನ ಟೇಕ್ it ಅಥವಾ ಲೀವ್ it ಗೌಪ್ಯತಾ ನೀತಿಯ ಮೇಲೆ 213.14 ಕೋಟಿ ರೂಪಾಯಿಗಳ ದಂಡವನ್ನ ವಿಧಿಸುವ ಭಾರತೀಯ ಸ್ಪರ್ಧಾತ್ಮಕ ಆಯೋಗದ ಆದೇಶದ ವಿರುದ್ಧ ವಾಟ್ಸ್ಆಪ್ ಮತ್ತು ಮೆಟಾ ಸಲ್ಲಿಸಿದ್ದಂತಹ ಮೇಲ್ಮನವಿಗಳನ್ನ ಆಲಿಸಿದಂತಹ ಮುಖ್ಯ ನ್ಯಾಯಮೂರ್ತಿ ಸೂರ್ಯಕಾಂತ್ ಮತ್ತು ನ್ಯಾಯಮೂರ್ತಿಗಳಾದಂತಹ ಜೊಯ್ಮಲ್ಯ ಬಾಗ್ಚಿ ಅವರನ್ನೊಳಗೊಂಡಂತಹ ಪೀಠ ಅಂದ್ರೆ ನ್ಯಾಯಪೀಠ ಬಳಕೆದಾರರಿಗೆ ಅರ್ಥಪೂರ್ಣ ಆಯ್ಕೆಯ ಕಾರ್ಯವಿಧಾನ ಇಲ್ಲದಿರುವುದನ್ನ ಪ್ರಶ್ನಿಸಿತು. ಆಯ್ಕೆಯಿಂದ ಹೊರಗುಳಿಯುವ ಪ್ರಶ್ನೆ ಎಲ್ಲಿದೆ? ಇದು ಖಾಸಗಿ ಮಾಹಿತಿಯ ಕಳ್ಳತನಕ್ಕೆ ಸುಗಮವಾದಂತಹ ಮಾರ್ಗವಾಗಿದೆ. ದೊಡ್ಡ ತಂತ್ರಜ್ಞಾನ ಕಂಪನಿಗಳೊಂದಿಗೆ ಅಸಮಾನ ಒಪ್ಪಂದಗಳಿಗೆ ನಾಗರಿಕರನ್ನ ಒತ್ತಾಯಿಸಲಾಗದು ಅಂತ ಒತ್ತಿ Supreme Court ಅಭಿಪ್ರಾಯವನ್ನ ಪಟ್ಟಿದೆ. ಇನ್ನು ಗೌಪ್ಯತೆಯ ಹಕ್ಕನ್ನ ಈ ದೇಶದಲ್ಲಿ ತುಂಬಾ ಉತ್ಸಾಹದಿಂದ ಕಾಪಾಡಲಾಗುತ್ತೆ. ಗೌಪ್ಯತೆ ನಿಯಮಗಳನ್ನ ನಾಗರಿಕರು ಅರ್ಥ ಮಾಡಿಕೊಳ್ಳದಿರುವಷ್ಟು ಜಾಣತನದಿಂದ ತಂತ್ರಜ್ಞಾನ ಕಂಪನಿಗಳು ನಿಯಮಗಳನ್ನ ರಚಿಸಿವೆ ಅಂತ ಕಳವಳವನ್ನ ವ್ಯಕ್ತಪಡಿಸಿದ್ರು. ಇನ್ನು ಬಲವಂತದಿಂದ ಗ್ರಾಹಕರ ಡೇಟಾವನ್ನ ಹಂಚಿಕೊಳ್ಳೋಕೆ ಟೆಕ್ ಕಂಪನಿಗಳಿಗೆ ಅನುಮತಿ ನೀಡೋದಿಲ್ಲ. ಅಂತಹ ಸಂದರ್ಭಗಳಲ್ಲಿ ಪಡೆದಂತಹ ಒಪ್ಪಿಗೆಯನ್ನ ಉಚಿತ ಅಥವಾ ಮಾಹಿತಿ ಅಂತ ಪರಿಗಣಿಸುವುದಿಲ್ಲ ಅಂತ ನ್ಯಾಯಾಲಯ ಹೇಳಿದೆ. ವಿಚಾರಣೆಯ ವೇಳೆ ಎಲೆಕ್ಟ್ರಾನಿಕ್ಸ್ ಮತ್ತು ಮಾಹಿತಿ ತಂತ್ರಜ್ಞಾನ ಸಚಿವಾಲಯವನ್ನ ಪ್ರಕರಣದಲ್ಲಿ ಒಂದು ಕಕ್ಷಿದಾರನನ್ನಾಗಿ Supreme Court ಮಾಡಿತು. ಫೆಬ್ರವರಿ 9ರಂದು ಪ್ರಕರಣದ ಮಧ್ಯಂತರ ಆದೇಶಗಳನ್ನ ನೀಡುವುದಾಗಿ Supreme Court ಹೇಳಿದೆ.
ಅಂತಾರಾಷ್ಟ್ರೀಯ ವಾಣಿಜ್ಯ ಮೇಳ 2026ನ್ನು ಫೆಬ್ರವರಿ 6, 7, 8ರಂದು ಬೆಂಗಳೂರಿನ ಅರಮನೆ ಮೈದಾನದ ತ್ರಿಪುರವಾಸಿನಿಯಲ್ಲಿ ಆಯೋಜಿಸುತ್ತಿದೆ. ಇದು ಕರ್ನಾಟಕ ಕೃಷಿ ಇಲಾಖೆ ಪ್ರಕಟಣೆ.
ಯಾರಾಗ್ತಾರೆ ಎಂಎಲ್ಎ ಅಭ್ಯರ್ಥಿ 2028 ಶೀಘ್ರದಲ್ಲೇ. ಪ್ರತಿದಿನ ಒಂದೊಂದು ಕ್ಷೇತ್ರದ ಟಿಕೆಟ್ ಆಕಾಂಕ್ಷಿಗಳ ಸಂಪೂರ್ಣ ಮಾಹಿತಿ ಪೊಲಿಟಿಕಲ್ ಜರ್ನಲಿಸ್ಟ್ ಕೆಎಂ ಶಿವಕುಮಾರ್ ಅವರಿಂದ ಕರ್ನಾಟಕದ ನಂಬರ್ 1 ಡಿಜಿಟಲ್ ಮೀಡಿಯಾ ನಿಮ್ಮ ನೆಚ್ಚಿನ Karnataka TVಯಲ್ಲಿ ಮಾತ್ರ.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.